ಇವತ್ತಿನ ದಿನ ಏನು ನಮ್ಮ ಕೋಮಲ್ ಚುನಾವಣೆಯ ಒಂದು ಪ್ರಕ್ರಿಯೆ ಸ್ಟಾರ್ಟ್ ಆಗಿದ್ದು ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ರಾಜ್ಯದ ವರಿಷ್ಠರು ನಮ್ಮ ಜಿಲ್ಲಾ ವರಿಷ್ಠರು ಅದೇ ರೀತಿ ನಮ್ಮ ಮುಖ್ಯವಾಗಿ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರ ಒಂದು ನೇತೃತ್ವದಲ್ಲಿ ನಮ್ಮ ಆನಂದ ರೆಡ್ಡಿಯವರ ಒಂದು ನೇತೃತ್ವದಲ್ಲಿ ಏನು ನಮ್ಮ ಅಧ್ಯಕ್ಷರಾಗಂಥ ನಮ್ಮ ಕಡೆಯ ನಾಗರಾಜಣ್ಣವರಾಗಿರ್ಬೋದು ಮುಖ್ಯವಾಗಿ ಅದೇ ರೀತಿ ನಮ್ಮ ಎಂ ಪಿ ಮಲ್ಲೇಶ್ ಬಾಬು ಸಹ ಆಗಿರ್ಬೋದು ಅದೇ ರೀತಿ ನಮ್ಮ ಎಲ್ಲ ನಾಯಕರು ನಮ್ಮ ಬಿ ಎಮ್ ವೆಂಕ್ ಬಿ ಎಂ ಸಿ ವೆಂಕಟರಾಮೇಗೌಡರು ನಮ್ಮ ರಘುಪತಿ ರೆಡ್ಡಿ ಅವರು ಮುರಳಿ ಅದೇ ರೀತಿ ನಮ್ಮ ಶ್ರೀನಿವಾಸ ರೆಡ್ಡಿ ಸಾರು ಇನ್ನೂ ಅನೇಕ ನಮ್ಮ ಪಕ್ಷದ ಎಲ್ಲ ಮುಖಂಡರು ಇವತ್ತು ದಿನ ಏನು ನಮಗೆ ಅವಕಾಶ ಕಲಿಸಿಕೊಟ್ಟಿದ್ದಾರೆ ಬಹುಶಃ ಈ ಒಂದು ಅವಕಾಶ ಈ ಅವಕಾಶನ ತಮ್ಮ ನಮ್ಮ ಪಕ್ಷದ ಎಲ್ಲ ಅಧ್ಯಕ್ಷರುಗಳು ಸಹ ನಮಗೆ ಅವಕಾಶ ನೀಡ್ತಾರೆ ಅನ್ನೋ ಒಂದು ಭರವಸೆ ಇದೆ ನೀಡಿದೆ ನೀಡಿ ನಾವು ಜೈಬೇರೆ ಬಾರಿಸ ಬಾರಿಸಿದ ಒಂದು ಸಂದರ್ಭದಲ್ಲಿ ಆಮೇಲೆ ಒಂದು ಒಳ್ಳೆಯ ಅಭಿವೃದ್ಧಿ ಬಗ್ಗೆ ತಾವು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ